ನಮಸ್ಕಾರ ವೀಕ್ಷಕರೇ, welcome back to Karnataka Findings ಚಾನಲ್ಗೆ. ನಮಗೆ ಕಮೆಂಟ್ಸ್ ಬರ್ತಾ ಇದೆ, ಸಿರ್ಸಿ ಫುಡ್ನ ಎಕ್ಸ್ಪ್ಲೋರ್ ಮಾಡಿ, ಜಾಸ್ತಿ ತೋರಿಸಿ ಕರ್ನಾಟಕ ಫೈಂಡಿಂಗ್ಸ್ ಇದರಲ್ಲಿ ಅಂತ ಹೇಳಿ. ಅದಕ್ಕೆ ಮತ್ತು ಇವರಂತೂ ಹಾಲ್ಬಾಯ್ ಥರ ರಾಗಿದು ಅದು ಅದ ಹೆಸರು ಮಣ್ಣಿ, ಕಬ್ಬಿನ ಮಣ್ಣಿ ತುಂಬ ಚೆನ್ನಾಗಿ ಮಾಡಿದರು.
ಮಣ್ಣಿ, ಕಬ್ಬಿನ ಹಾಲು ಮಣ್ಣಿ.
ಅದನ್ನು ಮಾಡ್ಕೊಂಡು ಕಮೆಂಟ್ಸು ನಮಗೆ ಜಾಸ್ತಿ ಬಂತು. ಸೊ ಅದಕ್ಕೋಸ್ಕರ ಮತ್ತೆ ದಿವ್ಯಾ ಅವ್ರ ಮನೆಗೆ ಬಂದಿದ್ದೀವಿ. ಸೊ ಇವತ್ತೇನು ಸಿರ್ಸಿದು ಸ್ಪೆಷಲ್ ತೋರಿಸ್ತಾರೆ, ಬನ್ನಿ ಅವರಲ್ಲೇ ಕೇಳೋಣ.
Welcome back again.
Welcome back again. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಓಕೆ, ಇವತ್ತು ನಾನು ಮತ್ತೆ ಒಂದು ಸಿರ್ಸಿದ ಯುನಿಕ್ ಫುಡ್ನ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಸಿರ್ಸಿಯವರ ಹವ್ಯಕರ ಮನೆಯಲ್ಲಿ ನೀವು ಬೆಳಗ್ಗೆ ತಿಂಡಿಗೆ ನೋಡ್ಬೋದು. ಇದನ್ನ ಮಗೆಕಾಯಿ ಅಂದ್ರೆ ಮಂಗಳೂರು ಕುಕುಂಬರ್ ಈ ಕಡೆ ಹೇಳೋದು ಮಗೆಕಾಯಿ, ನಮ್ಮ ಕಡೆ ಮಗೆಕಾಯಿ ಅಂತಾರೆ.
ಮಗೆಕಾಯಿ. ಓಕೆ.
ಅದು ಎಲ್ಲರ ಮನೆಯಲ್ಲೂ ಇದ್ದಿರುತ್ತೆ. ಅದನ್ನ ಅಕ್ಕಿ ಜೊತೆ ಹಾಕಿ ದೋಸೆ ತರ ಮಾಡೋದು, ಅದಕ್ಕೆ ತೆಳ್ಳೆವು ಅಂತ ಹೇಳ್ತೀವಿ ನಾವು.
ಓ, ಡಿಶ್ ನೇಮ್ ಬಂದು ತೆಳ್ಳೆವು ಅಂತ.
ತೆಳ್ಳೆವು.
ಓಕೆ.
ಅದು ಮಾಡೋ ವಿಧಾನ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದನ್ನ ತೋರಿಸ್ಕೊಡ್ತೀನಿ.
ಓಕೆ, ಬನ್ನಿ ವೀಕ್ಷಕರೇ, ಹಾಗಾದ್ರೆ ಕಿಚನ್ ಹೋಗ್ಬಿಟ್ಟು ತೆಳ್ಳೆವು ನೋಡ್ಕೊಂಬರೋಣ.
ತೆಳ್ಳೆವು ನೋಡ್ಕೊಬರೋಣ. ಈಗ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇಲ್ಲಿ ನೋಡಿ, ಇದಕ್ಕೆ ಎರಡೇ ಐಟಮ್ಗಳು ಸಾಕು. ಒಂದು ದೋಸೆ ರೈಸು, ಒಂದು ಮಗೆಕಾಯಿ ಅಂತ ಹೇಳಿದೆ ಅಲ್ಲ, ಮಂಗಳೂರು ಕುಕುಂಬರು. ಅದು ಒಂದು ವೇಳೆ ನಿಮಗೆ ಮಂಗಳೂರು ಕುಕುಂಬರ್ ಸಿಕ್ಕಿಲ್ಲ ಅಂದ್ರೂ ನಾರ್ಮಲ್ ಕುಕುಂಬರ್ ಇರುತ್ತಲ್ವ, ಅದರಲ್ಲೂ ಮಾಡ್ಕೋಬಹುದು. ಬಟ್ ನಮ್ಮ ಕಡೆ ಮಗೆಕಾಯಿ ಸ್ಪೆಷಲ್ ಇದು ತೆಳ್ಳೆವಿಗೆ.
ಓಕೆ ದಿವ್ಯ, ಎರಡೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ?
ಎರಡೇ ಎರಡು ಇಂಗ್ರೀಡಿಯೆಂಟ್ಸು, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ನಮ್ಮ ತೆಳ್ಳೆವು ಬರುತ್ತೆ.
ವಾವ್. ಓಕೆ, ನೋಡೋಣ. ಸೊ ಹಾಗಾದ್ರೆ ನಾವು ಇಲ್ಲಿಂದು ಸೌತೆಕಾಯಿ ಯೂಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫರ್ ಆಗುತ್ತೆ ಅನ್ಸುತ್ತೆ.
ಆದರೆ ಇದು ದೋಸೆ ಸ್ಮೆಲ್ ಏನಿರುತ್ತೆ ಅದು ಡಿಫರ್ ಆಗುತ್ತೆ. ಇದಕ್ಕೆ ಆ್ಯಕ್ಚುಲಿ ದೋಸೆ ಅಂತ ಹೇಳಲ್ಲ, ಅದಕ್ಕೆ ತೆಳ್ಳೆವು ಅಂತ ಹೇಳ್ತೀವಿ.
ಓಕೆ, ತೆಳ್ಳೆವು. ಓಕೆ
ಈಗ ನಾನು ಅಕ್ಕಿನ ಇದನ್ನು ಆಲ್ರೆಡಿ ನೆನೆಸಿಟ್ಟಿದ್ದೀನಿ. 4 to 5 hours ನೆನೆಸಿಟ್ರೆ ಸಾಕು, ಮ್ಯಾಕ್ಸಿಮಮ್ 4 ಅವರ್ಸ್ ಸಾಕು.
okay
ಸೊ ಇದನ್ನು ಆಲ್ರೆಡಿ ನಾನು 4 ಅವರ್ಸಿಂದ ನೆನೆಸಿಟ್ಟಿದ್ದೆ.
ಓಕೆ
ಈಗ ನಾವು ಈ ಮಗೆಕಾಯಿನ ಕಟ್ ಮಾಡ್ಕೊಳ್ಳೋಣ.
ಓಕೆ
ಇದನ್ನು ನಾರ್ಮಲ್ ನಾವು ಹೇಗೆ ನೀವು ಸಿಪ್ಪೆ ಎಲ್ಲ ತೆಕ್ಕೋತೀರಾ, ಒಳಗಡೆ ಬೀಜ ಎಲ್ಲ ತೆಕ್ಕೋತೀರಲ್ವಾ, ಅದನ್ನೆಲ್ಲ ಬೀಜನೂ ತೆಕ್ಕೋಬೇಕು.
okay ಓಕೆ.
ಸಿಪ್ಪೆ ತೆಗೆದು ಇದಕ್ಕೆ ಇಷ್ಟು ದೊಡ್ಡ ಒಂದು ಕಪ್ ಅಕ್ಕಿಗೆ ಇಷ್ಟು ದೊಡ್ಡದು ಬೇಕು ಅಂತ ಏನಿಲ್ಲ, ಹಾಫ್ ಹಾಕಿದ್ರೆ ಸಾಕು.
Half ಹಾಕಿದ್ರೆ ಸಾಕು. ಓಕೆ,
ಈಗ ನೀವು 2 ಕಪ್ ಮಾಡ್ತೀರಾ ಅಂದರೆ ಫುಲ್ ಹಾಕೋ.
ಪೂರ್ತಿ ಹಾಕ್ಕೊಬೇಕು.
ಹಾಂ, ನೀವು ಇಲ್ಲಿ ಕುಕುಂಬರ್ ಯೂಸ್ ಮಾಡ್ತೀರಾ ಅಂದರೆ ಅದಕ್ಕೆ ಸಿಪ್ಪೆನೂ ತೆಗಿಬೇಕು ಅಂತ ಏನಿಲ್ಲ. ಇದು ಮಗೆಕಾಯ್ದು ಸ್ವಲ್ಪ ಸಿಪ್ಪೆ ಗಟ್ಟಿ ಇರುತ್ತೆ ಅಂತ ಮಗೆಕಾಯಿ ತೆಕ್ಕೋಬೇಕು.
ತೆಗೆಯೋದು. ಓಕೆ.
ಬಟ್ ಇಲ್ಲಿ ಕುಕುಂಬರ್ದು ಮಾಡಿದ್ರೆ ಕುಕುಂಬರ್ ದೋಸೆ ಅಂತ ಆಗುತ್ತೆ.
ಹಾಂ,
ಆದರೆ ನಾವು ಮಗೆಕಾಯ್ದು ಮಾಡೋದೇ ಅದು ತೆಳ್ಳೆವು. ತೆಳ್ಳೆವು ಸ್ಪೆಷಲಿಗೆ ಮಗೆಕಾಯಿ.
ತೆಳ್ಳೆ ಹೂವು. ಓಕೆ.
ಸೊ ಈ ಥರ ಕೈ ಹಾಕಿನೂ ನೀವು ತೆಕ್ಕೋಬೋದು ಬೀಜನ.
ಓಕೆ.
ಇಲ್ಲಾಂದರೆ ನಿಮಗೆ ಕೈ ಹಾಕೋದು ಬೇಡ ಅಂದರೆ ಈ ಥರ ಚಾಕುದಲ್ಲೂ ಕಟ್ ಮಾಡ್ಕೊಬಿಡಿ, ಎಲ್ಲ ಬೀಜ ತೆಕ್ಕೊಬಿಡಿ.
ಚಾಕುಲೂ ಕಟ್ ಮಾಡ್ಕೊಬೋದು.
ತುಂಬ ಎಳೆದಿದ್ರೆ ಬೀಜ ಇರಲ್ಲ, ಅದನ್ನು ನಾವು ಆವಾಗ ಬೀಜ ತೆಗಿಬೇಕು ಅಂತ ಇಲ್ಲ.
ಓಕೆ.
ಈ ಥರ ನೀಟಾಗಿ ಕಟ್ ಮಾಡ್ಕೊಬಿಡಿ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು, ತುಂಬ ಚಿಕ್ಕದೇನೂ ಇಲ್ಲ, ಏನೇನು ಗ್ರೈಂಡ್ ಮಾಡ್ತೀವಿ ಹೆಂಗಂದ್ರು.
ಓಕೆ. ಓಕೆ.
ಇದನ್ನು
ರೆಡಿ ಮಾಡಿ ಇಟ್ಕೊಳ್ಳೋಣ.
ಮಿಕ್ಸರ್ಗೆ ಹಾಕೋಣ. ಈಗ ಇದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮೊಗೆಕಾಯಿ ಮತ್ತು ಅಕ್ಕಿ ಎರಡೇ ಹಾಕಿ ತುಂಬ ನುಣ್ಣಗೆ ಇದನ್ನು ರುಬ್ಕೋಬೇಕು.
ಅಕ್ಕಿ ರುಬ್ಕೊಬೇಕು.
ಆಗಲ್ಲ. ಇದು ರಾತ್ರಿ ರುಬ್ಕೊಂಡು ಬೆಳಗ್ಗೆ ತನಕ ಸ್ವಲ್ಪ ಇಡಬೇಕಾಗುತ್ತೆ. ಒಬ್ಬೊಬ್ಬರು ಡೈರೆಕ್ಟಾಗಿ ಬೆಳಗ್ಗೆನೇ ರುಬ್ಕೊಂಡು ಬೆಳಗ್ಗೆನೇ ಮಾಡೋರಿದ್ದಾರೆ. ಬಟ್ ಚೆನ್ನಾಗಾಗಬೇಕು ಅಂದರೆ ನಾವು ರಾತ್ರಿ ರುಬ್ಬಿಟ್ಕೊಂಡು ಬೆಳಗ್ಗೆ ತನಕ ಇಟ್ಕೊಂಡು ನಾರ್ಮಲ್ ಬೇರೆ ದೋಸೆ ಎಲ್ಲ ಹೇಗೆ ಮಾಡ್ತೀರಲ್ಲ ಅದೇ ಥರ.
ಓಕೆ. ಅದೇ ಥರ ಫರ್ಮೆಂಟೇಶನ್ ಬರಬೇಕಲ್ವ ಇದು?
ಹಾಂ, ಹೌದು ಹೌದು, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ,
ಟೇಸ್ಟ್ ಚೆನ್ನಾಗಿರುತ್ತೆ.
ಇದನ್ನು ಈಗ ರುಬ್ಕೊಂಡಿರೋದು. ಸೊ ಇದು ಸ್ವಲ್ಪ ನಿಮಗೆ ತೆಳ್ಳಗನ್ಸುತ್ತೆ, ಏನಕ್ಕೆ ಅಂದರೆ ನಾನು ನೈಟ್ ಫುಲ್ ಇಟ್ಟಿಲ್ಲ.
ಓಕೆ.
ಇದು ಫುಲ್ ನೈಟ್ ಇಟ್ಟು ಪರ್ಮೆಂಟ್ ಮಾಡಿದ್ಮೇಲೆ ಸ್ವಲ್ಪ ಈ ಥರ ಕನ್ಸಿಸ್ಟೆನ್ಸಿ ಆಗುತ್ತೆ.
ಓಕೆ.
ಆಮೇಲೆ ತುಂಬ ನುಣ್ಣಗೆ ರುಬ್ಕೋಬೇಕು ಈ ಥರ. ಆಮೇಲೆ ತುಂಬ ನೀರು ಹಾಕ್ಕೋಬೇಡಿ, ಯಾಕೆಂದರೆ ಮೊಗೆಕಾಯಲ್ಲಿ ಆಲ್ರೆಡಿ ನೀರಿರುತ್ತೆ. ಸೊ ಇದೇ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ.
ಓಕೆ ಓಕೆ. ಉಕ್ಕು ಬರಬೇಕು.
ಆ್ಯಕ್ಚುಲಿ ಉಕ್ಕಬೇಕು.
ಸೊ ನೀವು ರೆಡಿ ಮಾಡ್ಕೊಂಡಿದ್ದೀರ ಮುಂಚೆನೇ ಹಿಟ್ಟು.
ಹೌದು ಹೌದು.
ಹಾಂ, ಓಕೆ. ದೋಸೆ ಬಂಡಿ ಅಂದರೆ ಹೆಂಚು, ಇವ್ರ ಕಡೆ ಭಾಷೆಯಲ್ಲಿ ಬಂಡಿ ಅಂತಾರೆ.
ಹಾಂ, ಬಂಡಿ, ಹೌದು. ಈಗ ಬಂಡಿ ಕಾದಿದೆ. ಸೊ ಇದನ್ನ ನಾವು ಎಣ್ಣೆ ಹಚ್ಕೊಳ್ಳೋಕೆ ಇದನ್ನೆಲ್ಲ ಇಲ್ಲಿ ನಾನು ಆಲ್ಟರ್ನೇಟ್ ಮಾಡ್ಕೊಂಡಿರೋದು. ಊರ್ ಕಡೆ ಇದನ್ನು ಕೂಡ ಬಾಳೆ ಎಲೆ ಮಾಡ್ಕೋತಾರೆ.
ಓ, ಓಕೆ
ಆಮೇಲೆ ಈ ಥರ ಕಾರ್ಡಲ್ಲಿ ನಾವು ತೆಳ್ಳವನ್ನ ಮಾಡೋದು, ಅಂದರೆ ದೋಸೆನ ಮಾಡೋದು. ಇದೇ ಮಾಡೋದು ಡಿಫ್ರೆಂಟ್ ಆಗಿರೋದು, ಅಂದರೆ ಹುಟ್ಟಲ್ಲಿ ಮಾಡಲ್ಲ, ಸ್ಪೂನಲ್ಲಿ ಮಾಡಲ್ಲ, ಕಾರ್ಡಲ್ಲಿ ಮಾಡೋದು.
ಓಕೆ.
ಊರ್ ಕಡೆ ಇದನ್ನು ಕೂಡ ಬಾಳೆ ಎಲೆನೇ ಮಡಚಿ ಈ ಥರ ರೆಕ್ಟ್ಯಾಂಗಲ್ ಶೇಪಲ್ಲಿ ಮಡ್ಚ್ಕೊಂಡು ಹಿಂಗೆ ಮಾಡ್ಕೋತಾರೆ, ಬಾಳೆ ಎಲೆಯಲ್ಲೇ ಮಾಡ್ತಾರೆ.
ಓ,
ಎಷ್ಟು ತಿನ್ನ ಕಾರ್ಡಿರುತ್ತಲ್ಲ ಅಷ್ಟು ತಿನ್ನಾಗಿ ದೋಸೆ ಬರುತ್ತೆ. ಬಟ್ ನಾವಿಲ್ಲಿ ಕಾರ್ಡನ್ನೇ ಯೂಸ್ ಮಾಡಬೇಕು, ಡೈಲಿ ಡೈಲಿ ಬಾಳೆ ಎಲೆ ಸಿಗಲ್ಲ.
ಹೌದು.
ಬೆಂಗಳೂರು ಕಡೆ ಸಿಗಲ್ಲ.
ಕಾಳು. ಹೌದು. ಸೊ ಬಾಳೆ ಎಲೆಗೆ ಬದಲು ನಾವು ಆಲ್ಟರ್ನೇಟ್ ಆಗಿ ಇದೆರಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಮಾಡೋ ರೀತಿಯಲ್ಲೇ ಇರೋದು ಡಿಫ್ರೆನ್ಸು. ನಾನು ಹೇಳಿದ್ದೀನಲ್ವ ಕಾಡಲ್ಲಿ ಮಾಡೋದು ಅಂತ.
ಓಕೆ.
I mean ಇಲ್ಲಿ ಕಾಡಲ್ಲಿ ಮಾಡೋದು, ಊರ್ ಕಡೆ ಬಾಳೆ ಎಲೆ.
ಬಾಳೆ ಎಲೆಯಲ್ಲಿ
ಇದನ್ನ ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ಕಾಡು ತಗೊಂಡು ಹಿಂಗೆ ಎಳಿಬೇಕು,
ತೆಳ್ಳಗೆ ಎಳ್ಕೊಬೇಕು.
ತೆಳ್ಳಗೆ ಎಳ್ಕೋಬೇಕು.
ಹ್ಞೂ
ಊರ್ ಕಡೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ಇರ್ತಾರಲ್ವಾ, ಒಂದ್ ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಆಗೋಯ್ತು.
ಹ್ಞೂ ಹ್ಞೂ.
ನಾನು ಸ್ವಲ್ಪ ಕಡಿಮೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಥರ ಬಂದಿದೆ.
ಓಕೆ.
ಬಟ್ ನೆಕ್ಸ್ಟ್ ಒಂದು ತೋರಿಸ್ತೀನಿ ಮತ್ತೆ. ಇದು ರೋಸ್ಟ್ ಆಗೋ ತನಕ ಸ್ವಲ್ಪ ನಾವು ನಮಗೆ ಎಷ್ಟು ರೋಸ್ಟ್ ಬೇಕೋ ಅಷ್ಟು. ಆ್ಯಕ್ಚುಲಿ ತೆಳ್ಳೆವು ಅಂದರೆ ಸ್ವಲ್ಪ ರೋಸ್ಟಾಗೇ ಇರುತ್ತೆ.
ಸೊ ಮೀಡಿಯಮ್ ಫ್ಲೇಮಲ್ಲೇ ಇದೆ.
ಹಾಂ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು.
ಹ್ಞೂ.
ಆಮೇಲೆ ಇದು ತುಂಬ ರೋಸ್ಟ್ ಆಗೋ ತನಕ ಸ್ವಲ್ಪ ವೇಟ್ ಮಾಡಿ.
ಓಕೆ.
ಫಸ್ಟ್ ಒಂದು ತೆಳ್ಳೆವು ಸ್ವಲ್ಪ ಲೇಟ್ ಆಗುತ್ತೆ. ಏನಕ್ಕೆ ಅಂದರೆ ಬಂಡಿದು ಅದು ಟೆಂಪ್ರೇಚರ್ ಎಲ್ಲ ಸರಿ ಸೆಟ್ ಆಗೋ ತನಕ.
ಹಾಂ.
ನೆಕ್ಸ್ಟಿಂದ ಫಾಸ್ಟ್ ಫಾಸ್ಟಾಗಿ ಚೆನ್ನಾಗಿ ಬರುತ್ತೆ.
ಓಕೆ.
ಇದಕ್ಕೆ ನಿಮಗೆ ಮೇಲಿಂದ ತುಪ್ಪ ಆಗಲಿ, ಬೆಣ್ಣೆ ಆಗಲಿ ಅಥವಾ ಎಣ್ಣೆ ಆಗಲಿ ಏನು ಬೇಕಾದರೂ ನಿಮ್ಮ ಫ್ಲೇವರ್ ಥರ ನೀವು ಹಾಕ್ಕೋಬೋದು ಹಿಂಗೆ.
ಓಕೆ.
ಒಬ್ಬೊಬ್ಬರಿಗೆ ಇದು ಯಾವುದು ಇಷ್ಟ ಆಗಲ್ಲ ಅಂದ್ರೂ ಅದೇ ಥರ ಜಸ್ಟ್ ಪ್ಲೇನ್ ಆಗಿ ತೆಕ್ಕೊಳ್ಬೋದು.
ಎಣ್ಣೆ ಇಲ್ಲದೇನೂ ಮಾಡ್ಕೊಬೋದು. ಹ್ಞೂ.
ಹಿಂಗೆ ತೆಕ್ಕೊಂಡ ತಕ್ಷಣ ಏನಾಗುತ್ತೆ, ಇದನ್ನು ಮಡಚೋ ರೀತಿನೂ ನಮ್ಮದು ಬೇರೆ ಥರ ಇದೆ.
ಓಕೆ.
ಈಗ ಮಾಡಿ ಈಗ ಹೀಗೆ ಮಡಚೋದು, ಈ ಥರ ಮಾಡಿ ಪ್ಲೇಟಿಗೆ ಹಾಕಿ ಬೆಲ್ಲ ತುಪ್ಪ ಹಾಕಿ, ಊರಿನ ಬೆಲ್ಲ ಊರಿನ ತುಪ್ಪ ಹಾಕಿಕೊಟ್ರೆ ಹೇಗಿರುತ್ತೆ.
ಟ್ರಯಾಂಗಲ್ ಶೇಪು. ಹ್ಞೂ. ಒಂದು ತಿನ್ನೋರು ಒಂದು ನಾಲ್ಕು ತಿಂತಾರೆ.
ಹೌದೌದು, ಅದು ಪೇಪರ್ ಥರ ಇರುತ್ತಲ್ವಾ.
ಹ್ಞೂ.
ಸೊ ಇನ್ನೊಂದು ಹಾಕ್ಕೊಳ್ಳೋಣ.
ಓಕೆ.
ತುಂಬ ಫಾಸ್ಟಾಗಿ ಮಾಡಬೇಕು,
ಹೌದು, ಹೆಂಚು ಕಾದಿರುತ್ತಲ್ಲ, ಇಲ್ಲಾಂದರೆ ದಪ್ಪ ಇದಾಗ್ಬಿಡುತ್ತೆ.
ಇಲ್ಲ ಅಂದರೆ ಹೌದೌದು ಹೌದು. ಎಲ್ಲ ಸರ್ಕ್ಯುಲರ್ ಆಗಿ ಹಿಂಗೆ ಹಾಕ್ಕೊಳ್ಳಿ. ಅದೇ ನಾನು ಹೇಳ್ದೆ ಅಲ್ಲ, ಊರ್ ಕಡೆ ಹೀಗೆ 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 ಅಷ್ಟು ಫಾಸ್ಟಾಗಿ ಮಾಡಿಬಿಡ್ತಾರೆ.
ಹಾಂ, ಅವರು ತುಂಬ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿರುತ್ತಲ್ಲ, ಡೈಲಿ ಮಾಡ್ತಾ ಇರ್ತಾರೆ.
ಹೌದೌದೌದೌದು. ಇದು ಈಗ ಸೆಕೆಂಡ್ ಒನ್ ನೋಡಿ. ನಿಮಗೆ ತುಪ್ಪ ಬೇಕಾದರೆ ಹಾಕೋಬೋದು, ಒಬ್ಬೊಬ್ರು ಎಣ್ಣೆ ತುಪ್ಪ ಏನು ಬೇಡ ಅಂತಾರೆ. ಈ ಥರ ಜಸ್ಟ್ ರೋಸ್ಟ್ ಮಾಡಿನೂ ಹಾಗೇನೆ ತಿನ್ಬೋದು. ಮಗೆಕಾಯಿ ಸ್ಮೆಲ್ ಹೆಂಗೆ ಬರ್ತಾ ಇದೆ ನೋಡಿ.
ಹೌದು, ಸ್ಮೆಲ್ ಚೆನ್ನಾಗಿ ಬರ್ತಿದೆ.
ಈಗ ಇದಕ್ಕೊಂದು ನಾನು ಟಿಪ್ಸ್ ಕೊಡ್ತೀನಿ ನಿಮಗೆ. ಪ್ರತಿ ನೀವು ದೋಸೆಗೆ ಎಣ್ಣೆ ಅಥವಾ ತುಪ್ಪನ ತವಾಗೆ ಅಥವಾ ಬಂಡಿಗೆ ಹಾಕ್ಕೋಬೇಡಿ. ಅದು ಆವಾಗ ಇಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಇಷ್ಟು ತೆಳ್ಳಗೆ ಬರಲ್ಲ. ಫಸ್ಟ್ ಇನಿಷಿಯಲಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ 3-4 ಆದಮೇಲೆ ಸ್ವಲ್ಪ ಎದ್ದಿಲ್ಲ ತೆಳ್ಳವು ಅಂದರೆ ಮಾತ್ರ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೀವು ಈ ಥರ ಮೇಲಿಂದ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಓಕೆ.
ಮೊದಲೇ ಹಚ್ಕೊಬಿಟ್ರೆ ಇಷ್ಟು ಚೆನ್ನಾಗಿ ತೆಳ್ಳಗೆ ನಾವು ಹಾಕೋಕ್ಕಾಗಲ್ಲ.
ಹಾಂ, ತೆಳ್ಳಗೆ ಬಳಿಯೋಕ್ಕಾಗಲ್ಲ ಇದು.
ಹೌದೌದು. ಇದು ನೋಡಿ ಎಷ್ಟು ರೋಸ್ಟ್ ಆಯಿತು.
ಹ್ಞೂ. ಚೆನ್ನಾಗಿ ರೋಸ್ಟ್ ಆಗಿದೆ.
ನನಗೆ ಊರ್ ಕಡೆ ಹೋದಾಗ ಇಷ್ಟೇ ರೋಸ್ಟ್ ಬೇಕು.
ಹಾಂ,
ಒಳ್ಳೆ ಪಾಪಡ್ ಥರ ಕ್ರಿಸ್ಪಿ ಆಯಿತು.
ಚೆನ್ನಾಗಿ ಬಂದಿದೆ ಪಾಪಡ್.
ಸೊ ನಾವು ಈ ಥರ ಪ್ರೆಸೆಂಟ್ ಮಾಡೋದು ಅಂದರೆ ತಿನ್ನೋಕೆ ಕೊಡೋದು ಅಂತ. ಬೆಲ್ಲ ತುಪ್ಪ ಇದಕ್ಕೆ ಇರಲೇಬೇಕು ನಮ್ಮ ಕಡೆ, ಅದು ಕಾಂಬಿನೇಷನ್ನು ತೆಳ್ಳವಿಗೆ.
ಕಾಂಬಿನೇಷನ್ ಇದಕ್ಕೆ.
ಚಟ್ನಿ ಸಾಂಬಾರ್ ಏನು ಬೇಕಾದರೂ ಸೈಡಲ್ಲಿ ಮಾಡ್ಬೋದು, ಬಟ್ ಬೆಲ್ಲ ತುಪ್ಪ ಮ್ಯಾಂಡೇಟ್ರಿ, ಏನಿದ್ರು ಇದು ಬೇಕು.
ಬಟ್ ಬೆಲ್ಲ ತುಪ್ಪದಲ್ಲೇ ದೋಸೆ ತುಂಬ ಚೆನ್ನಾಗಿರುತ್ತೆ.
ಇದನ್ನ ಟೇಸ್ಟ್ ಚೆನ್ನಾಗಿರುತ್ತೆ.
ಟೇಸ್ಟ್
ಇದನ್ನ ಬೆಲ್ಲ ಮತ್ತು ತುಪ್ಪನ ತುಂಬ ಚೆನ್ನಾಗಿ ಕರಡ್ಕೊಂಡು ಹಿಂಗೆ ಒಂದ್ರೊಳಗೆ ಒಂದು ಮಿಕ್ಸ್ ಮಾಡಿ ಕೈ ಹಾಕಿ ಕಲಿಸ್ಕೊಂಡು, ನಮ್ಮದು ಕಿಡ್ಸ್ ಇದ್ದಾಗ, ನಾವು ಚಿಕ್ಕವರಿದ್ದಾಗ, ಈಗ ಯಾರು ಜಾಸ್ತಿ ಕರಗಿಸಿ ಯಾರು ಚೆನ್ನಾಗಿ ಮಾಡ್ತಾರೆ, ಕಲರ್ ಯಾರಿಂದ ಚೆನ್ನಾಗಿ ಬರುತ್ತೆ, ಹಿಂಗೆ ಮಾಡಿ ಮಾಡಿ ಅದು ಕಾಂಪಿಟೇಷನ್ ಇಟ್ಕೋತಿದ್ವಿ ನಾವು.
ಓಕೆ, ಕಲರ್ ಯಾರು ಚೆನ್ನಾಗಿ ಬರುತ್ತೆ ಅಂತ. ಓ ಸೂಪರ್.
ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಈಗ ನಿಮಗೆ ಟೇಸ್ಟಿಂಗಿಗೆ ಕೊಡ್ತಾ ಇದ್ದೀನಿ, ಹೇಗಾಗಿದೆ ಅಂತ ಹೇಳಿ.
ಓಕೆ, ಸೊ ತುಂಬ ಚೆನ್ನಾಗಿ ಹಾಕಿದ್ರಲ್ಲ ದೋಸೆ, ಟೇಸ್ಟ್ ಮಾಡೋಣ.
ಕ್ರಿಸ್ಪಿ ಆಗು ಇರುತ್ತೆ.
ಕ್ರಿಸ್ಪಿ ಆಗಿದೆ.
ಒಂದು ಕ್ರಿಸ್ಪಿ ಮಾಡಿದ್ದೀನಿ, ಒಂದು ಕ್ರಿಸ್ಪಿ ಮಾಡಿಲ್ಲ, ಎರಡು ಟೇಸ್ಟ್ ಮಾಡಿ.
ಫಸ್ಟ್ ಒಂದು. ಓಕೆ, ಸೊ ಇವಾಗ ಬೆಲ್ಲ ತುಪ್ಪ ಹಚ್ಕೊಳ್ಳೋಕೆ ಮುಂಚೆ ಹಾಗೆ ತಿಂದ್ಬಿಡ್ತೀನಿ, ಹೇಗಿರುತ್ತೆ ಟೇಸ್ಟು ಮಂಗಳೂರು ಸೌತೆಕಾಯಿ. ಚೆನ್ನಾಗಿದೆ. ಸೊ ಬೆಲ್ಲ ತುಪ್ಪನೂ ಇವ್ರ ಊರಿನ ಕಡೆದೇ ಪ್ಯೂರು.
ಹೇಗಿದೆ?
ವಾವ್, ಬೆಲ್ಲ ತುಪ್ಪ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ನಮ್ಮ ಊರ ಕಡೆ ಹೀಗೆ ಡೈಲಿ ಬೆಳಿಗ್ಗೆ ತಿಂಡಿ ಇದೆ, ಡೈಲಿ ಇದೆ.
ಓ ಡೈಲಿ.
ಬೆಲ್ಲ ತುಪ್ಪ ತೆಳ್ಳೆವು, ತೆಳ್ಳೆವು ಸ್ಪೆಷಲ್. ನಮ್ಮ ಕಡೆ ಬಂದರೆ ನಿಮ್ಗೆ ಇದೆ ಡೈಲಿ ಬೆಳಗ್ಗೆ ತಿಂಡಿ ಸಿಗೋದು.
ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು. ಅಂದರೆ ನಮ್ಮ ಬ್ಯಾಂಗ್ಳೂರ್ ಸೈಡ್ದು ಸೌತೆಕಾಯಿ ಹಾಕಿ ದೋಸೆ ಮಾಡ್ತೀವಿ, ಅದನ್ನು ಟೇಸ್ಟ್ ಮಾಡಿದ್ದೀನಿ. ಮನೇಲಿ ನಾನು ಅದು ಮಾಡ್ತೀನಿ. ಬಟ್ ಮ್ಯಾಂಗ್ಳೂರ್ ಸೌತೆಕಾಯಿ ಹಾಕಿ ತೆಳ್ಳೆ ಹೂವು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ವೀಕ್ಷಕರೇ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿದೆ. ಬರೀ ತಿನ್ನೋಕ್ಕೂ ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಮತ್ತು ಕಾಂಬಿನೇಷನ್ ತುಪ್ಪ ಬೆಲ್ಲ ಜೊತೆನೂ ಚೆನ್ನಾಗಿ, ಅದು ಇದು ಪ್ಯೂರ್ ತುಪ್ಪ ಬೆಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಚಟ್ನಿಗೂ ಯೂಸ್ ಮಾಡ್ಬೋದು, ಚಟ್ನಿನಲ್ಲೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಮಿಸ್ ಮಾಡಿಕೊಳ್ಳದೆ ಪಾಪ ದಿವ್ಯಾ ಅವರು ಸೆಕೆಂಡ್ ಟೈಮ್ ನಮಗೆ ತೋರಿಸ್ಕೊಟ್ಟಿದ್ದಾರೆ ಕರ್ನಾಟಕ ಫೈಂಡಿಂಗ್ ಇದರಲ್ಲಿ.
ಹೌದು, ಚಟ್ನಿ
ನೀವು ಈ ರೆಸಿಪಿನ ವಿಡಿಯೋ ನೋಡಿ ರೆಸಿಪಿನ ಟ್ರೈ ಮಾಡಿ, ದಯವಿಟ್ಟು ಕಮೆಂಟ್ಸ್ ಹಾಕಿ ಹೇಗಿದೆ ಅಂತ ಹೇಳಿ. ಸೊ ನೀವು ಟೇಸ್ಟ್ ಮಾಡಿ ತಿಂಡಿ.
ಇದು ನನಗೆ ದಿನ ದಿನ ತಿಂಡಿ.
ಓಕೆ, ಇವತ್ತು ಟೇಸ್ಟ್ ಮಾಡಿ ನಮ್ಮ ವಿಡಿಯೋ ಅದಲ್ಲಿ ಮಾಡಿದ್ದೀರಲ್ಲ.
ಸೊ ಟೇಸ್ಟ್ ವಿಡಿಯೋ ನನಗೆ ಇದು ಅಮೃತ. ಏನಕ್ಕೆ ಅಂದರೆ ಡೈಲಿ ನಾನು ತಿನ್ನೋದಿದೆ.
ಓಕೆ.
ನಮ್ಮ ಊರ ಕಡೆ ಹೋದಾಗ. ಇಲ್ಲಿ ನಾನು ಡೈಲಿ ಮಾಡಲ್ಲ, ಬಟ್ ಊರಲ್ಲಿ ಡೈಲಿ ಮಾಡೋದ್ರಿಂದ ಇದೊಂಥರ ನನಗೆ ಅಮೃತ ಥರ ಅನಿಸುತ್ತೆ.
ಅಮೃತ
ಬೆಲ್ಲ ತುಪ್ಪ ನಾವು ಹೆಚ್ಚಿಗೆ ಉಳಿದಿರೋದನ್ನ ಹಿಂಗೆ ತಿಂದ್ಬಿಡ್ತೀವಿ.
ತಿನ್ಬಿಡ್ತೀರಾ? ವಾವ್. ಇಲ್ಲ, ನಿಜವಾಗ್ಲೂ ತುಂಬಾನೇ ಟೇಸ್ಟ್ ಆಗಿದೆ ಬೆಲ್ಲ ತುಪ್ಪ ಎಲ್ಲ. ಅದು ಪ್ಯೂರ್ ಅಂತ ಗೊತ್ತಾಗತ್ತೆ ಬ್ಯಾಂಗ್ಳೂರ್ ಇದಕ್ಕೂ. Okay, so
Thank you. ನೀವು ಬಂದು ನನಗೆ ಈ ಥರ ಸಿರ್ಸಿ ಕಡೆ ಫುಡ್ನ ತೋರಿಸಿ ಅಂತ ಹೇಳಿ ವಿಡಿಯೋ ಮಾಡಿಕೊಂಡು ಹೋಗಿರೋದು ನನಗೆ ತುಂಬ ಇಷ್ಟ ಆಯಿತು.
thank you so much. ನಾವು thanks ಹೇಳೋಕ್ಕೆ ಮುಂಚೆ ಅವರೇ ಹೇಳಿದ್ರು. ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ನಿಮ್ಮ ಮನೆಗೆ ಬಂದು ವಿಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬ thank you. ಮತ್ತು ಹೇಗೆ ಅನ್ನಿಸ್ತು ನಮ್ಮ ಟೀಮ್ ಬಂದು ನಿಮ್ಮ ಜೊತೆ ಸೆಕೆಂಡ್ ಟೈಮು ಇದು ಅಡುಗೆ ಎಲ್ಲ ಮಾಡ್ತಾ ಇರೋದ್ರಿಂದ?
ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಫಸ್ಟ್ ಟೈಮ್ ಮೀಟ್ ಆಗಿದ್ದೀನಿ, ಈ ಥರ ಅನಿಸೇ ಇಲ್ಲ. ತುಂಬ ಕಂಫರ್ಟೇಬಲ್ನೆಸ್ ಇತ್ತು, ಒಂಥರ ನಮ್ಮವರೇ ಅಂತ ಆ ಥರ ಅನ್ನಿಸ್ತಾ ಇತ್ತು. ಮೇ ಬಿ ಕನ್ನಡದಲ್ಲೂ ಮಾತಾಡೋದು, ಕನ್ನಡ ಅದು ಇರ್ಬೋದು, ಕರ್ನಾಟಕ ಕರ್ನಾಟಕ ಆ ರಿಲೇಷನ್ನು ಇರ್ಬೋದು. ಮತ್ತು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ನಮ್ಮ ಸಿರ್ಸಿದು ಈ ಥರ ತೆಳ್ಳೆವು ಅಂತ ಯಾರಿಗೂ ಗೊತ್ತಿರಲ್ಲಲ್ವಾ, ಅದನ್ನೆಲ್ಲ ನಾನು ಇಲ್ಲಿ ತೋರಿಸ್ಕೊಡ್ತಾ ಇರೋದು ನನಗೆ ತುಂಬ ಇಷ್ಟ ಆಯಿತು.
ಹೌದು.
ಇದು ಕುಕುಂಬರು ಅದನ್ನೆಲ್ಲ ಹಾಕಿ ಮಾಡ್ತಾರೆ, ಬಟ್ ದೋಸೆ ಅಂತಾನೆ ಯೂಸ್ ಮಾಡ್ತಾರೆ. ಇಲ್ಲಿ ಮಗೆಕಾಯಿ ಹಾಕಿ ಇದಕ್ಕೆ ತೆಳ್ಳೆವು ಅಂತ ಹೇಳ್ತಾರೆ.
ಹೌದು,
ಮಾಡೋ ವಿಧಾನ ಎಲ್ಲ ಡಿಫ್ರೆಂಟ್ ಅಲ್ವಾ, ಸೊ ಅದನ್ನು ತೋರಿಸ್ಕೊಡೋದು ನನಗೆ ತುಂಬ ತುಂಬ ಇಷ್ಟ ಆಯಿತು. Thank you. ನೀವು ಸಿರ್ಸಿ ಫುಡ್ನ ಇಷ್ಟು ನೀವು ವೈರಲ್ ಆಗಿ ಮಾಡ್ತಾ ಇರೋದು, ಎಕ್ಸ್ಪ್ಲೋರ್ ಮಾಡ್ತಾ ಇರೋದೆಲ್ಲ.
ಎಕ್ಸ್ಪ್ಲೋರ್ ಮಾಡ್ತಾ ಇರೋದು.
Thank you so much.
Thank you so much.
ಇದೇ ಥರ ಇಂಟ್ರೆಸ್ಟಿಂಗ್ ಫುಡ್, ಇಂಟ್ರೆಸ್ಟಿಂಗ್ ಅಡಿಗೆ, ಯುನೀಕ್ ಫುಡ್ ಈ ಥರ ಬೇಕು ಅಂದರೆ ಕರ್ನಾಟಕ ಫೈಂಡಿಂಗ್ಸ್ನ ತಪ್ಪದೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.
Thank you.